ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ನೀವೆಲ್ಲ ಸಾಕಷ್ಟು ಜನ ರವೆ ಉಂಡೆನ ಮಾಡಿರ್ಬೋದು, ಆದರೆ ಇವತ್ತು ನಾನು ಮಾಡಕತ್ತಿರುವಂಥ ರವೆ ಉಂಡೆ ಆಣ ಮಾಡಿಲ್ಲ. ನಾನು ಇದನ್ನು ಆಣ ಮಾಡ್ದನ ಮತ್ತು ಭಾಳ ರುಚಿಯಾದಂತಹ ರವೆ ಉಂಡೆ, ಅಂದರೆ ಬಾಯಲ್ಲಿಟ್ಟರೆ ಕರಗಬೇಕು ಅಷ್ಟೊಂದು ರುಚಿಯಾಗಿರುವಂತಹ ಬೆಣ್ಣೆ ಅಂತ ರವೆ ಉಂಡೆ ಸರಳವಾಗಿ ಹೇಗೆ ಮಾಡೋದು ಅಂತೇಳಿ ಹೇಳ್ಕೊಡಕತ್ತೀನಿ, ನೋಡೋಣ ಬರ್ರಿ. ನಾನಿಲ್ಲೇ ಮೊದಲಿಗೆ ಎರಡು ಕಪ್ನಷ್ಟು ಬಾಂಬೆ ರವೆ ಅಂತಾರಲ್ಲ ಅಥವಾ ಚಿರೋಟಿ ರವೆ ಅಂತಾರಲ್ಲ, ಆ ಜಿನಗಂದು ರವೆ ತೊಗೋಬೇಕಾಕೈತಿ. ಈ ರೀತಿ ಜಿನಗಂದು ರವೆ ತಗೊಳ್ರಿ. ಈ ರವಾಗ ನಾನು ಎರಡು ಕಪ್ ರವಾಕ ನಾನಿಲ್ಲಿ ಎರಡು ಕಪ್ನಷ್ಟು ಹಾಲನ್ನು ಹಾಕ್ಕೊತೀನಿ. ನೀವು ಹಾಲನ್ನು ಕಾಯಿಸಿ ಆರಿಸಿದಂಥ ಹಾಲನ್ನು ಹಾಕ್ಕೊಳ್ರಿ. ಹಾಕ್ಕೊಂಡು ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಒಂದು ಯಾವುದಾದ್ರೂ ಒಂದು ಅಳತೆ ಬಟ್ಲನ್ನ ತೊಗೊಳ್ರಿ ನೀವು, ಅದೇ ಅಳತೆಯನ್ನು ಎಲ್ಲದಕ್ಕೂ ನೀವು ಅಳವಡಿಸ್ಕೊಳ್ರಿ. ಅಂದ್ರೆ ನಿಮ್ಗೆ ರೆಸಿಪಿ ಮಾಡೋದಕ್ಕೆ ಭಾಳ ಈಸಿ ಆಕೈತಿ. ಈಗ ನಾನಿಲ್ಲೇ ಎರಡು ಬಟ್ಲಷ್ಟು ರವೆ ತೊಗೊಂಡಿನಲ್ಲ, ಎರಡು ಬಟ್ಲಷ್ಟು ಹಾಲನ್ನು ಹಾಕ್ಕೊಂಡು ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ಒಂದು ತಟ್ಟೆಯನ್ನು ಮುಚ್ಕೊಂಡು ಒಂದು ಸೈಡು ಎತ್ತಿಟ್ಕೊಂಡ್ಬಿಡ್ರಿ. ಇದು ರವೆ ಮತ್ತು ಹಾಲು ಸ್ವಲ್ಪ ಎರಡು ಹೊಂದ್ಕೋಬೇಕು. ಒಂದು ಹತ್ತರಿಂದ ಹದಿನೈದು ನಿಮಿಷ ಒಂದು ಕಡೆಗೆ ನೆನೆಯೋದಕ್ಕೆ ಬಿಟ್ಬಿಡ್ರಿ. ಈಗ ನಾನು ಎರಡು ಕಪ್ಪು ರವೆ ತೊಗೊಂಡಿದ್ನಲ್ಲ, ಒಂದೂವರೆ ಕಪ್ನಷ್ಟು ಸಕ್ಕರೆಯನ್ನು ತೊಗೊಂಡಿನಿ. ಇದು ನಮ್ಗೆ ಸಿಹಿ ಸಾಕಷ್ಟು ಆಗುತ್ತಾ ಅಂತ ಅಂದ್ಕೊಂಡೀನಿ. ನಿಮ್ಗೆ ಇನ್ನೂ ಜಾಸ್ತಿ ಸಿಹಿ ಬೇಕು ಅಂದ್ರೆ ಜಾಸ್ತಿನೇ ಮಾಡ್ಕೋಬೋದು, ಅಥವಾ ಕಡಿಮೆ ಸಿಹಿ ತಿನ್ನೋರು ಕಡಿಮೆ ಕೂಡ ಮಾಡ್ಕೋಬೋದು. ಈಗ ನಾನು ಇದನ್ನು ಚಲೋ ತಂಗ ಮಿಕ್ಸಿ ಮಾಡ್ಕೊಂಡು ಬಂದೀನಿ. ಈಗ ನೋಡಿರಿ, ಇದು ಒಂದು ಹತ್ತರಿಂದ ಹದಿನೈದು ನಿಮಿಷ ಆಗೈತಲ್ಲ. ಈಗ ರವಾನ ಎಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಈಗ ನೋಡಿರಿ, ಇದು ಹಾಲನ್ನೆಲ್ಲ ಹೀರ್ಕೊಂಡ್ಬಿಟ್ಟೈತಿ ರವೆ. ಈಗ ನಾನಿಲ್ಲೊಂದು ಪಾತ್ರೆ ತೊಗೊಂಡಿನಿ. ಇದಕ್ಕೆ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ರಿ. ಈ ರೀತಿಯಾಗಿ ಒಂದು ನಾಲ್ಕೈದು ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ರಿ. ತುಪ್ಪ ಎಲ್ಲ ಒಂದು ಸ್ವಲ್ಪ ಕರಗಿದ ಮೇಲೆ ಇಲ್ಲೇ ನಾನು ಗೋಡಂಬಿಯನ್ನು ಹಾಕ್ಕೊಂಡಿನಿ ಮತ್ತು ಬಾದಾಮನ್ನು ಕೂಡ ಹಾಕ್ಕೊಂಡಿನಿ ನಾನು. ಎರಡನ್ನೂ ಸ್ವಲ್ಪ ತುಪ್ಪದೊಳಗೆ ಚಲೋ ತಂಗ ಫ್ರೈ ಮಾಡ್ಕೊಳ್ರಿ. ಗೋಡಂಬಿ ಮತ್ತು ಬಾದಾಮು ಎರಡನ್ನೂ ಸ್ವಲ್ಪ ಚಲೋ ತಂಗ ತುಪ್ಪದೊಳಗೆ ಫ್ರೈ ಮಾಡ್ಕೊಳ್ರಿ. ಇದೊಂದು ಸ್ವಲ್ಪ ಫ್ರೈ ಆದಮೇಲೆ ನಾನು ದ್ರಾಕ್ಷಿಯನ್ನು ಹಾಕ್ಕೊತೀನಿ. ಇಲ್ಲಾಂದ್ರೆ ದ್ರಾಕ್ಷಿನೂ ಇದ್ರ ಜೊತೆಗೆ ಹಾಕೊಂಡ್ಬಿಟ್ವಿ ಅಂದ್ರೆ ದ್ರಾಕ್ಷಿ ಜಲ್ದಿನ ತುಪ್ಪದೊಳಗೆ ಕರೆದು ಬಿಡ್ತೈತಿ. ಅದಕ್ಕೋಸ್ಕರ ದ್ರಾಕ್ಷಿನ ಇವೆರಡು ಸ್ವಲ್ಪ ತುಪ್ಪದೊಳಗೆ ಫ್ರೈ ಆದಮೇಲೆ ಲಾಸ್ಟಿಗೆ ನೀವು ದ್ರಾಕ್ಷಿಯನ್ನು ಹಾಕ್ಕೊಳ್ರಿ. ಈಗ ಇದೆಲ್ಲ ಚಲೋ ತಂಗ ಫ್ರೈ ಆಗೈತಿ. ಈಗ ಇದನ್ನೆಲ್ಲ ನಾನೊಂದು ಪ್ಲೇಟ್ ಒಳಗೆ ತೆಗೆದಿಟ್ಕೊಂಡ್ಬಿಡ್ತೀನಿ ನೋಡಿರಿ. ಫ್ರೆಂಡ್ಸ್, ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಇನ್ನೂ ಮತ್ತು ನಿಮ್ಗೆ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಕೂಡ ಶೇರ್ ಮಾಡ್ಕೊಳ್ರಿ. ಈಗ ನಾನು ಹಾಲು ಮತ್ತು ರವೆ ಇದೆರಡು ಮಿಶ್ರಣನ ನಾ ಈ ತುಪ್ಪದೊಳಗೆ ಹಾಕಿ ಇದನ್ನು ಚಲೋ ತಂಗ ಹುರ್ಕೊಳ್ತೀನಿ ನೋಡಿರಿ. ಇದನ್ನು ಸ್ವಲ್ಪ ಉರಿನ ಸಿಮ್ ಒಳಗೆ ಇಟ್ಕೊಳ್ರಿ. ಸಿಮ್ ಒಳಗೆ ಇಟ್ಕೊಂಡು ಇದನ್ನು ನಿಧಾನವಾಗಿ ಎಲ್ಲನೂ ಚಲೋ ತಂಗ ಇದ್ರೊಳಗೆ ಹುರ್ಕೊಳ್ರಿ.
ಈ ರೀತಿಯಾಗಿ ನಿಧಾನಕ್ಕೆ ಎಲ್ಲನೂ ಮಿಕ್ಸ್ ಮಾಡಿಕೊಳ್ರಿ. ಇದು ಹಸಿ ಹಸಿ ಇರ್ತೈತಲ್ಲ, ಅದೆಲ್ಲ ಹೋಗಬೇಕು. ಆ ರೀತಿಯಾಗಿ ನೀಟಾಗಿ ಹೊಂದ್ಕೊ ಹೊಂದ್ಕೊಳ್ಳೋಂಗೆ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಳ್ರಿ. ನೀವು ಸ್ವಲ್ಪ ವಿಡಿಯೋ ಇದನ್ನು ನೀಟಾಗಿ ಒಂದು ಸ್ವಲ್ಪನೂ ಸ್ಕಿಪ್ ಮಾಡ್ದಂಗೆ ನೋಡಿದ್ರಿ ಅಂತಂದು ಹೇಳಿದ್ರೆ ಕರೆಕ್ಟಾಗಿ ನಿಮ್ಗೆ ರವೆ ಉಂಡೆ ಹೆಂಗೆ ಮಾಡೋದು ಅಂತೇಳಿ ಗುರ್ತಾಗ್ತೈತಿ. ಇಲ್ಲ ಸ್ವಲ್ಪನೂ ಸ್ಕಿಪ್ ಮಾಡಿದ್ರಿ ಅಂತಂದೆ ಅಂದ್ರೆ ನಿಮ್ಗೆ ಇದನ್ನು ನಾನು ಯಾವ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡೆ ಅಂತೇಳಿ ಗುರ್ತಾಗೋದಿಲ್ಲ. ನೋಡಿರಿ, ಈಗಿದ್ದು ಈ ರೀತಿ ರವೆ ರವೆಯಾಗಿ ಆಗಬೇಕು. ಆ ರೀತಿಯಾಗಿ ನಾವು ಇದನ್ನು ಹುರ್ಕೊಳ್ಬೇಕು. ಒಂದು ಐದರಿಂದ ಐದು ನಿಮಿಷ ಹುರ್ಕೊಂಡ್ರೂ ಸಾಕು, ಅಷ್ಟು ಚಲೋ ತಂಗೆ ಹುರ್ಕೋಬೇಕು. ಮತ್ತು ಈಗ ನಾ ಡ್ರೈ ಫ್ರೂಟ್ಸ್ ತುಪ್ಪದೊಳಗೆ ಹುರಿದಿದ್ದಿತ್ತಲ್ಲ, ಆ ಡ್ರೈ ಫ್ರೂಟ್ಸನ್ನು ಹಾಕ್ಕೊಂಡೀನಿ. ಮತ್ತು ಬೀಸಿರುವಂಥ ಸಕ್ಕರೆ ಇತ್ತಲ್ಲ, ಆ ಸಕ್ಕರೆ ಕೂಡ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ನೀವು ಬೇಕಿದ್ರೆ ಕೊಬ್ಬರಿ ತುರಿದಿರೋದಿರುತ್ತಲ್ಲ ಹಸಿ ಕೊಬ್ಬರಿ, ಬೇಕಿದ್ರೆ ಅದನ್ನು ಒಂದು ಸ್ವಲ್ಪ ತುಪ್ಪದೊಳಗೆ ಹುರ್ಕೊಂಡು ಇದ್ರೊಳಗೆ ಮಿಕ್ಸ್ ಮಾಡ್ಕೋಬೋದು. ನಾನಿಲ್ಲಿ ಕೊಬ್ಬರಿಯನ್ನು ಹಾಕಿಲ್ಲ, ನೀವು ಬೇಕಿದ್ರೆ ಹಾಕ್ಕೋಬೋದು ಕೊಬ್ಬರಿ ಕೂಡ. ಈ ರೀತಿಯಾಗಿ ಎಲ್ಲನೂ ಈಗ ಗ್ಯಾಸ್ ಸ್ಟವ್ ಆಫ್ ಮಾಡಿಕೊಂಡು ನಾನು ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳಕತ್ತೀನಿ. ಈಗ ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಒಂದು ಸ್ಪೂನ್ ಸಹಾಯದಿಂದ ಇದನ್ನು ಸ್ವಲ್ಪ ಒತ್ತಿ ಒತ್ತಿ, ಅಂದ್ರೆ ಇದು ಹಳಹಳಕ್ಕೆ ಇರ್ತೈತಲ್ಲ, ಅದನ್ನೆಲ್ಲ ಚಲೋ ತಂಗ ಚಮಚಾಲಿಂತ್ರ ಇದನ್ನು ಮಿಕ್ಸ್ ಮಾಡ್ಕೊಳ್ರಿ. ಒಂದು ಸ್ವಲ್ಪ ಇದು ಆರಿದ ಮೇಲೆ ನೀವು ಇದನ್ನು ಉಂಡೆ ಕಟ್ಕೊಳ್ರಿ. ಎಷ್ಟು ಸ್ಮೂತಾಗಿರ್ತೈತಿ ಇದು ಉಂಡೆ ಅಂತಂದ್ರೆ ಅಂದ್ರೆ ಬಹಳ ಅಂದ್ರೆ ಬಹಳ ಟೇಸ್ಟಾಗಿರ್ತೈತಿ. ಈ ರೀತಿಯಾಗಿ ನೀವು ಒಂದು ಸ್ವಲ್ಪ ಇದನ್ನು ಕೈಯಿಂದ ರೌಂಡ್ ಮಾಡ್ಕೊಂಡ್ಬಿಟ್ರಿ ಅಂತಂದ್ರೆ ಅಂದ್ರೆ ಭಾಳ ಅಂದ್ರೆ ಭಾಳನ ರುಚಿಯಾಗಿರ್ತೈತಿ ರೀ. ಭಾಳ ಅಂದ್ರೆ ಭಾಳ ಸಾಫ್ಟ್ ಕೂಡ ಆಗಿರ್ತೈತಿ. ಬೆಣ್ಣೆ ಬೆಣ್ಣೆ ತಿಂದಷ್ಟು ರುಚಿಯಾಗಿರ್ತೈತಿ. ಮತ್ತು ರುಚಿ ಕೂಡ ತುಂಬಾ ಡಿಫ್ರೆಂಟ್ ಆಗಿರ್ತೈತಿ. ಮತ್ತು ಮಾಡೋದು ಕೂಡ ಭಾಳನ ಸರಳ. ಕೆಲವೊಬ್ಬರಿಗೆ ಹಣ ಮಾಡೋದಕ್ಕೆ ಬರೋದಿಲ್ಲಲ್ಲ, ಅಂಥವ್ರು ಈ ರೀತಿಯಾಗಿ ಇನ್ಸ್ಟೆಂಟಾಗಿ ಒಂದು ಹತ್ತರಿಂದ ಹದಿನೈದು ನಿಮಿಷದೊಳಗೆ ನಾವು ಈ ಥರ ಉಂಡೆಯನ್ನು ಮಾಡ್ಕೋಬೋದು. ನೋಡಿರಿ, ನಮ್ಮದು ರವೆ ಉಂಡೆ ರೆಡಿ ಆಗೈತಿ. ನಿಮಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. Thank you.